ಫ್ರೆಂಡ್ಸ್, ಇವಾಗ ಬಳೆ ಶಾಸ್ತ್ರ ಇರೋದ್ರಿಂದ ಸೊ ರಿಸೆಪ್ಷನ್ ಅಟೈರ್ ಎಲ್ಲ ಬಿಚ್ಚಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಸೊ ಇವಾಗ ಬಳೆ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಟೈಮ್ 12:40 ಆಗಿದೆ. ಬಳೆ ಶಾಸ್ತ್ರ ಸ್ಟಾರ್ಟ್ ಆಗಿದೆ. ಹುಡುಗಿ ಇವಾಗ ಹೋದರು. ಸೊ ಇವಾಗ ಹೋಗ್ತಾ ಇದ್ದೀವಿ. ವಿಸ್ಮಯ ನಿದ್ದೆ ಮಾಡ್ತಿದ್ದವಳು ಎದ್ದು ಬಂದ್ಲು ಇವಾಗ ನಾವು ಹೋಗ್ತಾ ಇದ್ದೀವಿ ಅಂತ. ಇಲ್ಲಿ ನಮ್ಮ ಆಂಟಿ, ನನ್ನ ತಂಗಿ ಹೋಗ್ತವ್ರೆ. ಅಲ್ಲಿ ನಮ್ಮ ದೊಡ್ಡಮ್ಮ ಇನ್ನೂ ರೂಮ್ ಬೀಗ ಹಾಕ್ತವ್ರೆ, ರೂಮ್ ಬೀಗ ಹಾಕೋ ಬರ್ತವ್ರೆ. ಸೊ ಬನ್ನಿ ಕೆಳಗಡೆ ಹೋಗಿ ನೋಡೋಣ ಏನು ಮಾಡ್ತವ್ರಂತ. ಇಲ್ಲಿ ಬಳೆ ಶಾಸ್ತ್ರ ಸ್ಟಾರ್ಟ್ ಆಗಿದೆ. ಇಲ್ಲಿ ಸಾಂಗ್ ಆಡ್ತವ್ರೆ ನೋಡಿ. ಇಲ್ಲಿ ಮಾರ್ನಿಂಗ್ ರೆಡಿ ಮಾಡ್ತವ್ರೆ, ಇಲ್ಲಿ ಸಾಂಗ್ ಆಡ್ತವ್ರೆ ಬಳೆ ಶಾಸ್ತ್ರ.
ನಾನು ಬರ್ತೀನಿ ಇರೋ.
ಎಲ್ಲ ನಿದ್ದೆ ನಿದ್ದೆ ಕಣ್ಣಲ್ಲವ್ರೆ. ಅಕ್ಕ ಎಷ್ಟು ಖುಷಿ ಆಗ್ತವ್ರೆ ಸಾಂಗ್ ಕೇಳಿಸ್ಕೊಂಡು. ಬಳೆ ಹಾಕಿಸ್ಕೊಂಡಿದ್ದಾಯ್ತು. ಇಲ್ಲಿ ನೋಡಿ, ಇವಳು ಕೈಯೆಲ್ಲ ಹಾಕೊಂಡವ್ರೆ. ನಮ್ಮ ಚಿಕ್ಕಮ್ಮನೂ ಹಾಕೊಂಡವ್ರೆ. ನಮ್ಮ ದೊಡ್ಡಮ್ಮ ಬಳೆ ಹಾಕೊಂಡವ್ರ ನೋಡಿ, ನಮ್ಮ ಅಕ್ಕನ ಹಾಕಿಸ್ಕೊಂಡವ್ರೆ. ಸೊ ಇವಾಗ ಎಲ್ಲ ಬಳೆ ಹಾಕಿಸ್ಕೊಂಡು ಮಲ್ಗಕ್ಕೆ ಹೋಗ್ತಾ ಇದೀವಿ ಒಂದು ಸ್ವಲ್ಪ ಹೊತ್ತು. ಮತ್ತೆ 5 ಓ ಕ್ಲಾಕ್ಗೆ ಅರ್ಶಿನ ಶಾಸ್ತ್ರ ಇದೆ ಅಂತೆ. ಸೊ ಇವಾಗ 1:30 ಆಗಿದೆ ಟೈಮು. ಸೊ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಆಲ್ರೆಡಿ ಮಾರ್ನಿಂಗ್ ರೆಡಿ ಮಾಡ್ತಾರೆ. ಇನ್ನೊಂದು ಸ್ವಲ್ಪ ಜನ ಬಳೆ ಹಾಕ್ಸ್ಕೊತಿದ್ರು. ನಾವು ರೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ದೊಡ್ಡಮ್ಮ ಏನೋ ಕತೆ ಹೇಳ್ಕೊಂಡು ಕೂತಾರೆ.
ನಮ್ಮ ಆಂಟಿ ಎದ್ದೆ ಕೂತ್ಕೊಂಡ್ಬಿಟ್ರು.
ಯಪ್ಪ, ಎಷ್ಟು ಗಲಾಟೆ
ಯಪ್ಪ, ಇವಳು ನೋಡ್ರಿ ಟಾರ್ಚ್ ಹಾಕೊಂಡ್ ಕೂತವಳೆ.
ನೋಡಿ.
ಮದ್ವೆ ಹೆಣ್ ಸಮೇತ ಬಂದ್ ಬೈದ್ಬಿಟ್ಟು ಹೋಗೋರ್, ಮಲ್ಕೊಳ್ರಿ, ಏನ್ ಹರಿಕತೆ ಮಾತಾಡ್ತಾ ಇದೀರ ಅಂತ. ಇವರಿಬ್ರು ನೋಡ್ರಿ ಇಲ್ಲಿ. ಏಯ್ ದೊಡಮ್ಮ. So friends, morning 5 o'clock ಅರ್ಶಿನ ಶಾಸ್ತ್ರ ಇತ್ತು. ನಾವು ಹೋಗಿ ನೋಡೋಕ್ಕಾಗಿಲ್ಲ, ಏನಕ್ಕಂದರೆ ಮಲ್ಕೊಂಡಿದ್ವಿ, ಎದ್ದೊಳೋದು ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ಆಲ್ಮೋಸ್ಟ್ 9 o'clock ಆಗ್ತಿದೆ. ಇವಾಗ ರೆಡಿ ಆಗಿಬಿಟ್ಟು ತಿಂಡಿ ತಿನ್ನಕ್ಕಂತ ಹೋಗ್ತಾ ಇದ್ದೀವಿ. ತಿಂಡಿ ಬಡ್ಸಾಗಿದೆ, ಇದೇನೋ ಡಿಫ್ರೆಂಟಾಗಿದೆ, ಟ್ರೈ ಮಾಡಿ ನೋಡೋಣ ಹೇಗಿದೆ ಅಂತ. ಎಲ್ಲರೂ ಬ್ಯುಸಿ ತಿಂತಾವ್ರೆ, ಎಲ್ಲರಿಗೂ ಹೊಟ್ಟೆ ಹಸ್ಬಿಟ್ಟೈತೆ. ಆಂಟಿ, ಆಂಟಿ, ವಿಸ್ಮಯ ಹಾಯ್ ಮಾಡ್ರಿ ಅಂತೆ. ಸೊ ತಿಂಡಿ ತಿನ್ಕೊಂಡು ರೂಮಿಗೆ ಬಂದ್ವಿ. ಇಲ್ಲಿ ನೋಡಿ ಮಾರ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಸುತ್ತಮುತ್ತ ಬರೀ ಬೆಟ್ಟ. ಸೊ finally ರೆಡಿ ಆಗ್ಬಿಟ್ಟು ಬಂದಿದ್ದೀವಿ ಮುಹೂರ್ತಗೆ. ಇರಿ ತೋರಿಸ್ತೀನಿ ಎಲ್ಲರಿಗೂ. ಗಂಡು ಮಾತ್ರ ಕುತ್ಕೊಂಡವ್ರೆ, ಇನ್ನು ಹೆಣ್ ಬಂದಿಲ್ಲ. ಸೊ ಫ್ರೆಂಡ್ಸ್, ಇವಾಗ ಹೆಣ್ಣ ಕರ್ಕೊ ಬಂದಿದ್ದಾರೆ, ಇರಿ ತೋರಿಸ್ತೀನಿ.
ನೋಡಿ ಇಲ್ಲಿ ನಮ್ಮ ಅಕ್ಕ ಹೆಂಗ್ ಮಲಗೋರೆ, ಫುಲ್ ನಿದ್ದೆ ಬಂದ್ಬಿಟ್ಟೈತ್ ನಮ್ಮ ಅಕ್ಕಂಗೆ. ಹಲೋ, ಎಕ್ಸ್ಕ್ಯೂಸ್ ಮೀ, ಹಲೋ. ಇಲ್ಲ ನೋಡಿ, ಎದ್ದೊಳ್ಸಿದ್ರೆ ಎದ್ದೊಳ್ತಾ ಇಲ್ಲ, ಎಲ್ಲ ಫುಲ್ ನಿದ್ದೆ ಮೂಡಲ್ಲವ್ರೆ. ಇವರಿಬ್ರು ಫೋನಲ್ಲಿ ಬ್ಯುಸಿ ಆಗೋರು. ನೋಡಿ ಇಲ್ಲಿ ನಮ್ಮ ಅಕ್ಕ ನೋಡಿ, ಫುಲ್ ನಿದ್ದೆ ಹೋಗ್ಬಿಟ್ಟಿದ್ದಾರೆ ಅವ್ರು. ನೋಡಿ. ನೋಡಿ ಅಲ್ಲಿ ಮದ್ವೆ ಗಂಡನ ಚೌಟ್ರಿ ಒಳಗಡೆ ಕರ್ಕೊಂಡ್ ಬರ್ತಿದ್ದಾರೆ.
ಹೇಗ್ ಕರ್ಕೊ ಬರ್ತಾರ ನೋಡಿ. ನಮ್ಮ ಅಕ್ಕ ಅವ್ರ ತಮ್ಮ ಇದೇನೋ ಸ್ಲಿಪ್ಪರ್ ಎಲ್ಲ ಹಾಕಿದ್ರು ಕಾಲಿಗೆ.
ಹೇಗ್ ಕರ್ಕೊಂಡ್ ಬರ್ತಿದ್ದಾರೆ.
ಇನ್ನೊಬ್ರ ಅಕ್ಕ ಅವರ ಹಸ್ಬೆಂಡ್ ಏನೋ ಮಾತಾಡ್ತವ್ರಲ್ಲಿ.
ಕಾಶಿ ಯಾತ್ರೆಗೆ ಹೋಗಿದ್ದಾರೆ, ಕಾಶಿ ಯಾತ್ರೆಯಿಂದ ಕರ್ಕೊಂಡ್ ಬರ್ತಾ ಇದ್ದಾರೆ.
ಕಾಶಿ ಯಾತ್ರೆಗೆ ಹೋಗಿದಾರಂತೆ, ಕಾಶಿ ಯಾತ್ರೆಯಿಂದ ಕರ್ಕೊಂಡ್ ಬರ್ತಿದಾರಂತೆ.
ನಮ್ ದೊಡ್ಡಮ್ಮ ಇನ್ಫಾರ್ಮೇಶನ್ ಕೊಟ್ರು. ಅದು ಶಾಸ್ತ್ರ ಅದು.
ಶಾಸ್ತ್ರ.
ಫುಲ್ಲು ಹೇಳಿ ಡೀಟೇಲ್ ಆಗಿ.
ನೆಕ್ಸ್ಟ್ ನಮ್ಮ ಅಕ್ಕನೇ ನೋಡಿ.
ಹುಡುಗ ಕಾಶಿ ಯಾತ್ರೆಗೆ ಹೋಗಿರೋದು, ಹುಡುಗಿ ತಮ್ಮ ಹೋಗಿ ಕಾಶಿ ಯಾತ್ರೆಗೆ ಹೋಗಿದ್ದು ಬನ್ನಿ ಅಂತ ಇಲ್ಲಿ ಕರ್ಕೊಂಡ್ ಬರ್ತಾ ಇರೋದು.
ನಮ್ಮ ಮನೆಗೆ ಬನ್ನಿ.
ನಮ್ಮ ಅಕ್ಕನ ಮದುವೆ.
ಅಕ್ಕ ತಿಳ್ಕೊಳ್ಳಿ.
ನೆಕ್ಸ್ಟ್ ನಂದೇ ಅಲ್ವಾ ಮದುವೆ?
ನೆಕ್ಸ್ಟ್ ನಿಮ್ದೆ, ನೆಕ್ಸ್ಟ್ ನಮ್ಮ ಅಕ್ಕಂದೇ ನೋಡಿ.
ನೋಡಿ ಫ್ರೆಂಡ್ಸ್, ನಾನು ಇನ್ನೂ ಒಂದ್ ವರ್ಷ ಆಗ್ಬಾರ್ದಾರೆ ನಮ್ಮ ಮನೇಲೆಲ್ಲ ಮದ್ವೆ ಆಗ್ ಮದ್ವೆ ಆಗು ಅಂತ ಅಂತವ್ರೆ.
ನೆಕ್ಸ್ಟ್ ನೆಕ್ಸ್ಟ್ ಹೌದಕ್ಕ, ಕಮೆಂಟ್ ಮಾಡಿ ಬೇಕಾದ್ರೆ ನೀವು. ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಅಕ್ಕಂದೆ, ನೆಕ್ಸ್ಟ್ ನಮ್ಮ ಅಕ್ಕಂದೆ.
ಆಗ್ತೀನಿ ಇನ್ನೊಂದ್ 6 ಮಂತ್ಸ್, 6 ಮಂತ್ಸ್, ಇನ್ನೊಂದ್ ವರ್ಷ ಆಗ್ತೀನಿ. ನಮ್ಮ ಅಕ್ಕ ನಮ್ ವಿಡಿಯೋ ನೋಡಿ ನಗಾಡ್ತಾಳೆ, ಸ್ಮೈಲ್ ಕೊಡ್ತಾಳೆ.
ಬ್ಲಾಗರ್.
ನಿಮ್ಮ ಆಂಗಲ್ ಸರಿ ಇಲ್ಲ, ಕೊಡ್ರಿ ಇಲ್ಲಿ. ನಿಮ್ಮ ಆಂಗಲ್ ಸರಿ ಇಲ್ಲ. ಅಲ್ಲ, ನೀವು ಈ ಕಡೆ ಹೋಗ್ಬಿಡಿ, ಹೋಗ್ಬಿಡಿ.
ಸ್ಮೈಲ್ ಅಣ್ಣ, ಸ್ಮೈಲ್ ಮಾಡೋಣ.
ವಿಡಿಯೋ ಸೈಡಲ್ಲಿ ಇಕ್ಕಿದ್ದೀನಿ ತಾನೆ.
ಹೇಳಪ್ಪ ಗಟ್ಟಿ ಮೇಳಕ್ಕೆ ಹೇಳ
ಜಿ ಜಿ
ಹೇಳ ಗಟ್ಟಿ ಮೇಳಕ್ಕೆ.
ಮೇಲೆ.
ಓಕೆ, ಆಯ್ತು.
ಪ್ರೀತಿ ಅಂತೆ.
Finally ನಮ್ಮ ಅಕ್ಕ ಎಂಗೇಜ್.
ಆ ಪದ್ಧತಿ ನಮ್ದ್ರಲ್ಲಿಲ್ಲ ಅಲ್ಲ, ನಮ್ ಡಿಕ್ಷನರಿಯಲ್ಲೇ ಇಲ್ಲ.
ಸೊ ಫ್ರೆಂಡ್ಸ್ ನೋಡಿ, ನಮ್ಮ ವ್ಲಾಗ್ ನೋಡ್ತವ್ರ, ಮದ್ವೆ ವ್ಲಾಗ್ ಹಾಕಿರೋದು ಆಲ್ರೆಡಿ ನೋಡ್ತವ್ರೆ.
ಹೌದು, ಕೇಳ್ಬಿಟ್ಟು ಚಾನೆಲ್ ಹೆಸರು ಕೇಳಿ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದಾರೆ ನೋಡ್ರಿ.
Subscription free subscription. So friends, ಇವ್ರ ಸ್ಲಿಪ್ಪರ್ ಕಾಣೆ ಆಗಿದೆ ಅಂತೆ, ನಮ್ ವ್ಲಾಗಲ್ಲಿ
ಎಲ್ಲ ನಮ್ದೇ.
ನಮ್ ಲಾಗಲ್ಲಿ ಹುಡುಕಿ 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 ಅಂತ ಕಾಡ್ತಾರ ಆಗ್ಲಿಂದ ನೋಡಿ.
ಹುಡ್ಕೊಡಿ ಅಂತ ಹೇಳ್ತಾರೆ. ನೋಡಿ, ನಮ್ ವ್ಲಾಗ್ ಡೀಟೇಲ್ ಆಗಿ ನೋಡ್ತವ್ರೆ, ಸ್ಲಿಪ್ಪರ್ ಅದ್ರಲ್ಲಾರು ಸಿಗುತ್ತಾ ಅಂತ.
ನೋಡಿ,
ಅಲ್ಲಿ ನೋಡಿ.
ಪ್ಲೀಸ್ ಯಾರನ್ನ ಇದ್ರೆ ನನ್ ಚಪ್ಪಲಿ ಹುಡ್ಕೊಡಿ. ಈ ಮಂಟಪದಲ್ಲಿ ಯಾರಾದ್ರೂ ಇದ್ರೆ ಚಪ್ಪಲಿ ಹುಡ್ಕೊಡಿ.
ಬಿದ್ದು ಮಾಡಿದ್ದಾರೆ ಅಂದ್ರೆ ಒಂಥರ ಚೆನ್ನಾಗಿದೆ. ಬಟ್ ನಮ್ಗೆ ಗೊತ್ತಿಲ್ಲ ಇವ್ರು ಈ ತರ ಮಾಡಿ ಅಪ್ಲೋಡ್ ಮಾಡಿದ್ದಾರೆ.
ಹಳೇದಾಯ್ತು ಡೈಲಾಗು.
Extra talented ನಾವೇ.
Extra talented, brilliant. Subscribe ಮಾಡಿ.
ನೀವ್ ಮಾಡಿ,
ನೀವ್ ಮಾಡಿ, ಎಲ್ಲ ಮಾಡ್ತಾರೆ.
ನಮ್ಮ ಮನೇಲಿ ಎಲ್ಲಾರ್ದು ಆಗೈತೆ ಸಬ್ಸ್ಕ್ರಿಪ್ಷನ್. ಸೊ ಅವರು ನಮ್ಮ ವ್ಲಾಗ್ ನೋಡ್ಬಿಟ್ಟು ಕಮೆಂಟ್ ಕೊಟ್ರಲ್ಲ, ಕಮೆಂಟ್ ಇನ್ the sense ಒಂದೊಳ್ಳೆ ಒಪಿನಿಯನ್ ಕೊಟ್ರಲ್ಲ, ಖುಷಿ ಆಯ್ತು. ಏನೋ ವ್ಲಾಗ್ ಮಾಡೋದನ್ನ ಬೇರೆಯವ್ರು ನೋಡಿ ಖುಷಿ ಪಡ್ತಾರಲ್ಲ, ಸೊ ಅದು ಕೇಳಿ ನಮಗ್ ಖುಷಿ ಆಯ್ತು. ಅವ್ರು ಆ್ಯಕ್ಚುಲಿ ನಿನ್ನೆಯಿಂದ ಮೊನ್ನೆಯಿಂದನೂ ನಾನೆಲ್ಲ ಕಾಣಿಸ್ಕೊಂಡೆ vlogger vlogger YouTube vlogger video ಮಾಡ್ಕೊಂಡು ಅಪ್ಲೋಡ್ ಮಾಡ್ದ ಅಂತ ಕೇಳ್ತಿದ್ರು. ಹೆಂಗ್ ಸಪೋರ್ಟ್ ಮಾಡ್ತಾರೆ, ನೀವು ಹಾಗೆ ಸಪೋರ್ಟ್ ಮಾಡಿ ನಮ್ಮನ್ನ. ಇಲ್ಲೇನೋ ಬಾಗ್ನ ಕೊಡಿಸ್ತವ್ರೆ ಗಂಡು ಹೆಣ್ ಕೈಯಲ್ಲಿ. ಇದು ಯಾವ್ದೋ ಹೊಸ ತರ ಶಾಸ್ತ್ರ ನೋಡ್ತಾ ಇದೀವಿ. ಎಲ್ಲಾರು ಹೆಂಗ್ ನೋಡ್ತವ್ರೆ
ಇಲ್ಲಿ ನೋಡಿ, ಗಂಡು ಹೆಣ್ಣು ಕೂರ್ಸಕ್ಕೆ ಊಟ ಮಾಡಕ್ಕೆ ಹೆಂಗ್ ರೆಡಿ ಮಾಡಿದ್ದಾರೆ.
ನೋಡಿ, ಎಷ್ಟ್ ಚೆನ್ನಾಗಿ ರೆಡಿ ಮಾಡ್ತವ್ರೆ, ಬೊಕ್ಕೆ ಎಲ್ಲ ಇಟ್ಬಿಟ್ಟು. ಸೊ ಟೈಮ್ ಇವಾಗ 1:15 ಆಗಿದೆ. ಸೊ ನಮ್ ದೊಡ್ಡಮ್ಮ ಚಿಕ್ಕಮ್ಮ ಎಲ್ಲ ಬನ್ನಿ ಹೋಗಿ ಊಟ ಮಾಡೋಣ ಫಸ್ಟು ಅಂತ ಅಂದ್ರು. ಅಲ್ಲೆಲ್ಲ ಶಾಸ್ತ್ರ ನಡೀತಿತ್ತು. ಸೊ ಫಸ್ಟು ನಾವ್ ಇವಾಗ ಊಟ ಮಾಡೋಣ ಅಂತ ಊಟಕ್ಕೆ ಬಂದ್ವಿ. ಇರಿ ತೋರಿಸ್ತೀನಿ ಏನೇನು ಹಾಕಿದ್ದಾರೆ ಸದ್ಯಕ್ಕೆ ಅಂತ. ಇದೇನೋ ಸ್ವೀಟ್, ಇದು ಪೇಣಿ ಸ್ವೀಟ್. ಸದ್ಯಕ್ಕೆ ಇಷ್ಟೇ ಸರ್ವ್ ಮಾಡಿರೋದಿನ್ನ. ಅಮ್ಮ ಮಗಳು ಏನೋ ಡೀಪ್ ಡಿಸ್ಕಷನ್ ಮಾಡ್ಕೊಂಡು ತಿಂತವ್ರೆ.
ಇವಾಗ ನಕ್ಷತ್ರ ತೋರ್ಸಾಯ್ತು. ನಾವು ಹೋಗಿದ್ವಿ ಊಟ ಮಾಡಕ್ಕೆ, ಅಷ್ಟೊತ್ತಲ್ಲಿ ತೋರ್ಸಿದ್ದಾರೆ. ಇವಾಗ ಒಳಗಡೆ ಹೋಗ್ತಿದ್ದಾರೆ ನೋಡಿ, ತೋರಿಸ್ತೀನಿ.
ಅವರೆಲ್ಲ ಡಿಮ್ಯಾಂಡ್ ಮಾಡ್ತಾವ್ರ, ಕಾಸು ಜಾಸ್ತಿ ಕೊಡಿ, ಕಾಸು ಜಾಸ್ತಿ ಕೊಡಿ.
ಸೊ ಬ್ಯಾಡ್ ಲಕ್ ಏನಂದ್ರೆ ವ್ಲಾಗಲ್ಲಾಗ್ಲಿ ನಾವಾದ್ರೂ ಆಗ್ಲಿ ನೋಡಕ್ಕಾಗಿಲ್ಲ ನಕ್ಷತ್ರ ತೋರ್ಸೋದ್ನ ಮತ್ತೆ ಸಪ್ತಪದಿ ತುಳಿಯನ್ನ. ಏನಕ್ಕೆ ನಾವು ಊಟಕ್ಕೆ ಹೋಗಿದ್ವಿ, ಬರೋಷ್ಟ್ರಲ್ಲಿ ಅದೆಲ್ಲ ಆಗೋಗ್ಬಿಟ್ಟಿದೆ. ನಮ್ಮ ಆಂಟಿದು ಡ್ಯಾನ್ಸ್ ಮಾಡಿರೋ ವಿಡಿಯೋ ಹಾಕ್ತೀನಿ. ಸೊ ಇವಾಗೆಲ್ಲ ಡ್ರೆಸ್ ಚೇಂಜ್ ಡ್ರೆಸ್
ನೋಡಿ, ಡ್ಯಾನ್ಸ್ ಮಾಡ್ತಾರೆ, ಪ್ಲಸ್ ವಿಡಿಯೋ ಹಾಕ್ಬೇಡ ವಿಡಿಯೋ ಹಾಕ್ಬೇಡ ಅಂತಾರೆ, ಮಾಡೋದೇ ಒಂದ್ಸತಿ.
ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಕ್ ಹೋಗ್ತಾ ಇದೀವಿ. ಗಂಡು ಹೆಣ್ಣು ಇವಾಗ ಊಟ ಮಾಡಕ್ ಹೋಗ್ತವ್ರೆ. ಸೊ ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಾಗೆ ಕೆಳಗಡೆ ಹೋಗ್ತೀವಿ. ಹೆಣ್ಣನ್ನ ಕಳಿಸ್ಕೊಟ್ಟಾದ್ಮೇಲೆ ನಾವು ಹೊರಡ್ತೀವಿ.
ಇಲ್ಲಿ
ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೆಳಗಡೆ ಹೊರಟ್ವಿ. ಕೆಳಗಡೆ ಹೆಣ್ಣನ್ನ ಕಳ್ಸಾದ್ಮೇಲೆ ನಾವು ಹೋಯ್ತೀವಿ.
ನಾವು ಹೋಗ್ತೀವಿ.
ಇಲ್ಲಿ ನೋಡಿ ಪಾಪ ಟಯರ್ಡ್ ಆಗ್ಬಿಟ್ಟು ಹೆಂಗೆ ಎತ್ಕೊಂಡು ಹೋಯ್ತಾರ ಲಗೇಜ್. ನಮ್ಮ ಆಂಟಿ ಎತ್ಕೊಂಡು ಹೋಯ್ತೈತೆ ಹೆಂಗೋ. ಆಂಟಿ ಎತ್ಕೊಂಡು ಹೋಗ್ತೈತೆ, ದೊಡ್ಡದೇ ಚಿಕ್ಕದ ಅದು. ಸೊ ಬನ್ನಿ, ಎಣ್ಣ ಕಳಿಸ್ಕೊಟ್ಬಿಟ್ಟು ನಾವು ಹೊರಡೋಣ.
ಹಾಕ್ಬೇಕು ತಾನೇ ಇಲ್ಲೆಲ್ಲ ನೋಡಿ.
ಒಂದ್ ಕೆಲಸ ಮಾಡಿ, ಇಲ್ಲ ಇಲ್ಲ, ಇದಕ್ಕೆ ಹಾಕಿ ಎಲ್ಲ ಇದಕ್ಕೆ.
ಏ ಇರು.
ಅಯ್ಯೋ, ದೀಪ ತಂದಿದ್ದು ಹಾಕಿ.
ಏ, ಹೆಂಗಂದ್ರ ಹಂಗ ಹಾಕ್ಬಿಡ್ತೀಯಾ?
ದೀಪ ತಂದು ಹಾಕಿ.
ಹಾಕಮ್ಮ ಈ ಬ್ಯಾಗು.
ಹಾಕಿ ಹಾಕಿ ದೀಪ ತಂದು.
ಇದು ಹೋಗು ಬೇಗ ಬೇಗ.
ಅದು ಹಾಕಿ.
ಹಿಂದೆ ಹೋಗ್ರಿ ಒಂದಿಬ್ರು.
ಆಂಟಿ ಏನೋ ಮಾಡ್ತೈತಲ್ಲಿ.
ಅದಿರ್ಲಿ, ಅದಿರ್ಲಿ, ಸುರಿನಾ? ಕಾಸು ಹಾಕಿದಾರಾ? ಕಾಸಿದೆ.
ಅದು ತಗೋಬೇಕಾದ್ ನಮ್ಗೆ.
ಮತ್ತೆ ಇಟ್ಕೊಳ್ಳಿ.
ಲಾಸ್ಟ್ ಫೈನಲ್ ಪಾದ ಪೂಜೆ ಮಾಡ್ತವ್ರೆ.
ಇಲ್ಲಿ ಮಾಡ್ತಾವ್ರಿ, ಇಲ್ಲಿ ಮಾಡ್ತಾ ಇದಾರೆ.
ಮಾಡ್ತಾರೆ.
ಅಷ್ಟೇ ಅಷ್ಟೇ, ಲಾಸ್ಟ್ ಬಿಡಿ ಇದು. ಇದೇ ಫಸ್ಟ್, ಇದೇ ಲಾಸ್ಟ್. ಆಗೋಯ್ತು. ಅಲ್ಲ, ಇಲ್ಲ, ಅದು ಇಲ್ಲ. ಆತ ಪದ್ಧತಿ ಎಲ್ಲ ಹೋಯ್ತು. ಇನ್ನೊಂದು ವರ್ಷದಲ್ಲಿ ಆಗ್ಬಿಡ್ತೀರ ಬಿಡಿ. ಅದೇ ಒಂದೇ ವಿಡಿಯೋ ಹಾಕಿ ಹಾಕಿ ಹಾಕಿ.
ಡ್ರೆಸ್ ಚೇಂಜ್ ಇರುತ್ತೆ.
ಕಾಲ್ ಮೇಲೆ.
ಸೌಮ್ಯಕ್ಕ.
ನೆಕ್ಸ್ಟ್ ಗುರುವಣ್ಣದ್ ಯಾವಾಗ ಮದುವೆ? 3 ತಿಂಗಳಾದ್ಮೇಲೆ
ಇನ್ 3 ತಿಂಗಳು ಬಿಟ್ಟು 3 ತಿಂಗಳು ಬಿಟ್ಟು ನೆಕ್ಸ್ಟ್.
ಸೊ ಎಲ್ಲರೂ ಹೊರಟ್ರು. ಇವಾಗ ನಾವು ಕ್ಯಾಬ್ ಬುಕ್ ಮಾಡ್ತಾ ಇದೀವಿ. ನಾವು ಹೊರಡ್ಬೇಕೀಗ ಕ್ಯಾಬ್ ಬುಕ್ ಮಾಡ್ಕೊಂಡು. Send off is going on. Send off ಅಂದ್ರೆ ಅಕ್ಕನ ಕಳಿಸ್ಕೊಡ್ತಾವ್ರೆ. ನಮ್ದು ಕಾರ್ ಬರ್ತಿದೆ, ಇವಾಗ ನಾವು ಹೋಗ್ತಾ ಇದೀವಿ.
ಸಣ್ಣ
ಕಳಿಸ್ಕೊಡ್ತಾವ್ರೆ ಇವಾಗ ಅವ್ರು. ನಾವು ನಮ್ ಕಾರ್ ಬರ್ತಿದೆ, ನಾವು ವೆಯ್ಟ್ ಮಾಡ್ತಾ ಇದೀವಿ ನೋಡಿ, ಲೈನ್ ನಿಂತಿದೀವಿ.
ನಾವು ಸೆಂಡ್ ಆಫ್ ಕೊಡ್ತೀವಿ ಇಲ್ಲಿಂದ. ಆಮೇಲೆ ಕಾರ್ ಬಂದ್ಮೇಲೆ ನಾವು ಇಲ್ಲಿಂದ ಸೆಂಡ್ ಆಫ್ ಕೊಡ್ತೀವಿ.
ಸೊ ಫ್ರೆಂಡ್ಸ್, finally ಅಕ್ಕನೂ ಕಳಿಸ್ಕೊಟ್ಟಿದ್ದಾಯ್ತು, ನಮ್ ಕಾರು ಬಂದಾಯ್ತು. ಇವಾಗ ಕಾರಲ್ಲಿ ಹೋಗ್ತಾ ಇದೀವಿ. ಆನ್ the way ಹೋಗ್ತಾ ಇದೀವಿ. ಇವಳೇನೋ ಫಿಲಮ್ ನೋಡ್ಕೊಂಡು ಕುತ್ಕೊಂಡವಳೆ, ನಮ್ ದೊಡ್ಡಮ್ಮನೂ ನೋಡ್ತವ್ರೆ, ನಾನು ಸುಮ್ಮನೆ ಕುತ್ಕೊಂಡಿದ್ದೀನಿ. ಸೊ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡಿ.
bye,
Bye, next video ಸಿಗೋಣ.
see you in the next vlog.